ಕತೆ ಶುರುವಾಗೋದು ಸ್ಪೇನ್ ಕಂಟ್ರಿಸೈಡ್ನಲ್ಲಿರೋ ಕಾಸಾ ಡೆಲ್ ಟೊರೋ ಅನ್ನೋ ಜಾಗದಲ್ಲಿ. ಅಲ್ಲಿ ಫರ್ಡಿನಾಂಡ್ ಅಂತ ಒಂದು ಕರು ಇರುತ್ತೆ. ಅದು ಬೇರೆ ಪ್ರಾಣಿಗಳ ತರ ಅಲ್ಲ, ತುಂಬಾನೇ ಸಾಫ್ಟ್ ನೇಚರ್. ಬೇರೆ ಗೂಳಿಗಳೆಲ್ಲ ದೊಡ್ಡ ಫೈಟರ್ ಆಗಬೇಕು ಅಂತ ಕೊಂಬು ತಿವಿದು ಕುಸ್ತಿ ಆಡ್ತಿದ್ರೆ ನಮ್ಮ ಫರ್ಡಿನಾಂಡ್ ಮಾತ್ರ ಜಗಳಾನೇ ಇಷ್ಟಪಡಲ್ಲ. ಅವನಿಗೆ ಏನಿದ್ರೂ ಹೂವಿನ ವಾಸನೆ ನೋಡ್ಕೊಂಡು, ಗಿಡಗಳ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡೋದು ಅಂದ್ರೆ ಇಷ್ಟ. ಒಂದು ದಿನ ಅಖಾಡದ ಮಧ್ಯದಲ್ಲಿ ಬೆಳೆದಿದ್ದ ಒಂಟಿ ಹೂವಿಗೆ ಫರ್ಡಿನಾಂಡ್ ನೀರು ಹಾಕ್ತಾ ಇರ್ತಾನೆ. ಅಷ್ಟರಲ್ಲಿ ವಿನ್ನರ್ಸ್ ಟ್ರಕ್ ಬಂದು ನಿಲ್ಲುತ್ತೆ. ಅದನ್ನ ನೋಡಿ ಎಲ್ಲರಿಗೂ ಫುಲ್ ಎಕ್ಸೈಟ್ಮೆಂಟ್. ಅದೇನದು ಅಂತ ಫರ್ಡಿನಾಂಡ್ ಕೇಳ್ದಾಗ ವ್ಯಾಲಿಯಂಟೆ ಹೇಳ್ತಾನೆ, ಇದ್ರಲ್ಲಿ ಹೋಗೋ ಗೂಳಿನೇ ಸ್ಟಾರ್ ಆಗೋದು ಅಂತ. ಆ ಮಾತು ಕೇಳಿ ಎಲ್ಲರೂ ನಾನೇ ಚಾಂಪಿಯನ್ ಆಗ್ಬೇಕು ಅಂತ ಕಿತ್ತಾಡೋಕೆ ಶುರು ಮಾಡ್ತಾರೆ. ಈ ಗಲಾಟೆಲಿ ವ್ಯಾಲಿಯಂಟೆ ಬೋನ್ಸ್ನ ತಳ್ಳಿ ಬಿಡ್ತಾನೆ. ಅವನು ಹೋಗಿ ಹೂವಿನ ಮೇಲೆ ಬೀಳೋಕ್ ಹೋಗ್ತಾನೆ. ಫರ್ಡಿನಾಂಡ್ ಫುಲ್ ಹೆದರ್ಕೋತಾನೆ. ಈ ಪುಟ್ ಹಸುಗೆ ಫೈಟಿಂಗ್ಗಿಂತ ಆ ಗಿಡಾನೇ ಮುಖ್ಯ ಅಂತ ಅರ್ಥ ಮಾಡ್ಕೊಂಡ ವ್ಯಾಲಿಯಂಟೆ ಜಗಳ ಶುರು ಮಾಡೋಕೆ ಆ ಹೂವನ್ನ ತುಳಿಯೋಕೆ ಹೋಗ್ತಾನೆ. ಫರ್ಡಿನಾಂಡ್ ಮಾತ್ರ ಜಗಳ ಆಡಲ್ಲ ಅಂತ ಡಿಸೈಡ್ ಮಾಡಿ ಹೂವನ್ನ ಕಾಪಾಡೋಕೆ ತಾನೇ ಅಡ್ಡ ನಿಲ್ತಾನೆ. ಅಷ್ಟರಲ್ಲಿ ಮ್ಯಾಟಡೋರ್ ಎಂಟ್ರಿ ಕೊಡ್ತಾನೆ. ಎಲ್ಲಾ ದೊಡ್ಡ ಗೂಳಿಗಳು ಆಡಿಷನ್ಗೆ ಬರ್ತಾರೆ. ಫರ್ಡಿನಾಂಡ್ ಅಪ್ಪ ಮತ್ತೆ ವ್ಯಾಲಿಯಂಟೆ ಅಪ್ಪನ ಮಧ್ಯೆ ಜೋರಾದ ಫೈಟ್ ನಡೆಯುತ್ತೆ. ಫೈನಲಿ ಮ್ಯಾಟಡೋರ್ ಫರ್ಡಿನಾಂಡ್ ಅಪ್ಪನ್ನೇ ಸೆಲೆಕ್ಟ್ ಮಾಡ್ತಾನೆ. ಹೋಗೋಕ್ ಮುಂಚೆ ಫರ್ಡಿನಾಂಡ್ ಅಪ್ಪನ ಹತ್ರ ಹೋಗಿ, ನಂಗೆ ಫೈಟಿಂಗ್ ಇಷ್ಟ ಆಗಲ್ವಲ್ಲ, ನಂದೇನಾದ್ರೂ ಪ್ರಾಬ್ಲಮಾ ಅಂತ ಕೇಳ್ತಾನೆ. ಅದಕ್ಕೆ ಅಪ್ಪ, ನೀನು ದೊಡ್ಡವನಾದ ಮೇಲೆ ಅಖಾಡ ನೋಡೇ ಇಲ್ದೆ ಇರೋ ಅಷ್ಟು ದೊಡ್ಡ ಗೂಳಿ ಆಗ್ತೀಯಾ ಅಂತ ಪ್ರಾಮಿಸ್ ಮಾಡ್ತಾರೆ. ಅಪ್ಪನಿಗೂ ತನ್ನ ಮನಸ್ಸು ಅರ್ಥ ಆಗ್ಲಿಲ್ಲ ಅಂತ ಫರ್ಡಿನಾಂಡ್ ಬೇಜಾರಲ್ಲಿ ಕೊಟ್ಟಿಗೆಗೆ ವಾಪಸ್ ಹೋಗ್ತಾನೆ. ದಾರಿಲಿ ವ್ಯಾಲಿಯಂಟೆ ಬೇಕಂತಲೇ ಆ ಹೂವನ್ನ ತುಳಿದು ಹಾಕಿ ನಗಾಡ್ಕೊಂಡು ಹೋಗ್ತಾನೆ. ಅಪ್ಪ ಚಾಂಪಿಯನ್ ಆಗಿ ಬರ್ತಾರೆ ಅಂತ ಫರ್ಡಿನಾಂಡ್ ದಿನಗಟ್ಟಲೆ ಕಾಯ್ತಾ ಇರ್ತಾನೆ. ಒಂದು ರಾತ್ರಿ ಕ್ಲೀನ್ ಮಾಡೋವನು ಕಸ ಗುಡಿಸ್ತಾ ಇರುವಾಗ ವಿನ್ನರ್ಸ್ ಟ್ರಕ್ ವಾಪಸ್ ಬಂದಿರೋ ಸೌಂಡ್ ಕೇಳುತ್ತೆ. ಅಪ್ಪ ಬಂದ್ಬಿಟ್ರು ಅಂತ ಖುಷಿಲಿ ಓಡ್ಕೊಂಡು ಹೋಗ್ತಾನೆ. ಆದ್ರೆ ಟ್ರಕ್ ಫುಲ್ ಖಾಲಿ ಇರುತ್ತೆ. ಅಪ್ಪ ಸೋತು ಹೋಗಿದ್ದಾರೆ ಅಂತ ಅರ್ಥ ಆಗಿ ಫರ್ಡಿನಾಂಡ್ ಅಲ್ಲೇ ಅಳ್ತಾ ನಿಂತ್ಕೋತಾನೆ. ಕ್ಲೀನರ್ ಇವನನ್ನ ನೋಡಿ ಎಳ್ಕೊಂಡು ಹೋಗೋಕೆ ಬಂದಾಗ ಫರ್ಡಿನಾಂಡ್ ಹೆದರಿ ಕಾಸಾ ಡೆಲ್ ಟೊರೋ ಇಂದನೇ ಎಸ್ಕೇಪ್ ಆಗ್ತಾನೆ. ಇದೇ ಚಾನ್ಸ್ ಅಂತ ಟ್ರ್ಯಾಕ್ ಮೇಲೆ ಓಡಿ ಹೋಗಿ ಚಲಿಸ್ತಾ ಇರೋ ಟ್ರೈನ್ ಹತ್ತಿ ಬಿಡ್ತಾನೆ. ಗಂಟೆಗಟ್ಟಲೆ ಜರ್ನಿ ಆದ್ಮೇಲೆ ಟ್ರೈನ್ ನಿಲ್ಲುತ್ತೆ. ಫರ್ಡಿನಾಂಡ್ ಕೆಳಗೆ ಇಳಿತಾನೆ. ದಾರಿ ಗೊತ್ತಾಗದೆ ಕಾಡಲ್ಲಿ ಅಲೀತಾ ಇರೋವಾಗ ನಾಯಿ ಬೊಗಳೋ ಸೌಂಡ್ ಕೇಳುತ್ತೆ. ತಪ್ಪಿಸ್ಕೊಳ್ಳೋಕೆ ಹೋಗಿ ಕಾಲು ಜಾರಿ ಕಣಿವೆಗೆ ಬಿದ್ದು ಪ್ರಜ್ಞೆ ತಪ್ಪೋಗುತ್ತೆ. ಬೆಳಗ್ಗೆ ಎದ್ದು ನೋಡಿದ್ರೆ ನೀನಾ ಅನ್ನೋ ಪುಟ್ ಹುಡುಗಿ ಇವನ ಎದುರು ನಿಂತಿರ್ತಾಳೆ. ಶುರುವಲ್ಲಿ ಭಯ ಆದ್ರೂ ಅವಳಿಗೂ ಹೂ ಅಂದ್ರೆ ಇಷ್ಟ ಅಂತ ಗೊತ್ತಾದ್ಮೇಲೆ ಇಬ್ರೂ ಬೆಸ್ಟ್ ಫ್ರೆಂಡ್ಸ್ ಆಗ್ತಾರೆ.
ನೀನಾ ಜೊತೆ ಸೇರ್ಕೊಂಡು ಫರ್ಡಿನಾಂಡ್ ಫಾರ್ಮ್ ಹೌಸ್ ಎಲ್ಲ ಸುತ್ತಾಡ್ತಾನೆ. ಸಿಕ್ಕಿದ್ದ ಹೂವನ್ನೆಲ್ಲ ಮೂಸಿ ನೋಡ್ತಾನೆ. ಈ ಹೂವಿನ ಲೋಕದಲ್ಲಿ ನೀನಾ ಮತ್ತೆ ಅವಳ ಅಪ್ಪ ಜುವಾನ್ ಜೊತೆ ಆಟ ಆಡ್ಕೊಂಡು ಲೈಫ್ ಎಂಜಾಯ್ ಮಾಡ್ತಾನೆ. ವರ್ಷ ಕಳೆದ ಹಾಗೆ ಫರ್ಡಿನಾಂಡ್ ಬೆಟ್ಟದ ಸೈಜ್ಗೆ ಬೆಳೆದು ನಿಲ್ತಾನೆ. ಆದ್ರೂ ಆ ಫ್ಯಾಮಿಲಿ ಜೊತೆ ಒಂದು ಸಾಕು ಪ್ರಾಣಿ ತರಾನೇ ಇರ್ತಾನೆ. ಈಗ ಫರ್ಡಿನಾಂಡ್ ದೊಡ್ಡವನಾಗಿದ್ದಾನೆ. ಸ್ಪ್ರಿಂಗ್ ಫೆಸ್ಟಿವಲ್ಗೆ ಹೂವು ರೆಡಿ ಮಾಡೋಕೆ ಹೆಲ್ಪ್ ಮಾಡ್ತಿರ್ತಾನೆ. ಆದ್ರೆ ಹಬ್ಬದ ದಿನ ಬಂದಾಗ ಫರ್ಡಿನಾಂಡ್ ತುಂಬಾ ದೊಡ್ಡವನಾಗಿದ್ದಾನೆ, ಕರ್ಕೊಂಡು ಹೋಗೋಕೆ ಆಗಲ್ಲ ಅಂತ ಜುವಾನ್ ಹೇಳ್ತಾನೆ. ಅಪ್ಪ ಕರ್ಕೊಂಡು ಹೋಗಲ್ಲ ಅಂದಿದ್ದಕ್ಕೆ ನೀನಾ ನಾನು ಬರಲ್ಲ ಅಂತ ಹಠ ಮಾಡ್ತಾಳೆ. ಆದ್ರೆ ಜುವಾನ್ ಪ್ಯಾಕೋ ಅನ್ನೋ ನಾಯಿನ ಕರ್ಕೊಂಡು ಹೋಗೋಣ ಅಂತ ಅವಳನ್ನ ಒಪ್ಸ್ತಾನೆ. ಅವರು ಹೋದ ಮೇಲೆ ಫರ್ಡಿನಾಂಡ್ ಗುಡ್ಡದ ಮೇಲೆ ನಿಂತು ಜುವಾನ್ ಮಾತು ಮೀರಿ ಹೋಗ್ಲಾ ಬೇಡ್ವಾ ಅಂತ ಯೋಚನೆ ಮಾಡ್ತಾನೆ. ಕೊನೆಗೆ ಡಿಸೈಡ್ ಮಾಡಿ ಸ್ಪ್ರಿಂಗ್ ಫೆಸ್ಟಿವಲ್ಗೆ ಹೋಗೇ ಬಿಡ್ತಾನೆ. ಫೆಸ್ಟಿವಲ್ಗೆ ಹೋದವನೇ ಹೂವಿನ ವಾಸನೆ ನೋಡ್ಕೊಂಡು ನೀನಾನ ಹುಡುಕೋಕೆ ಶುರು ಮಾಡ್ತಾನೆ. ಇವನ ಸೈಜ್ ನೋಡಿ ಜನರೆಲ್ಲ ಭಯ ಬೀಳ್ತಾರೆ. ಫೈನಲಿ ನೀನಾ ಸಿಗ್ತಾಳೆ. ಅವಳ ಹತ್ರ ಹೋಗುವಾಗ ಅಪ್ಪಿತಪ್ಪಿ ಬಟ್ಟೆ ಒಣಗಾಕೋ ದಾರಕ್ಕೆ ಕೊಂಬು ಸಿಕ್ಕಾಕೊಳ್ಳುತ್ತೆ. ಬಿಡಿಸ್ಕೊಳ್ಳೋಕೆ ಹೋಗಿ ದಡಬಡ ಅಂತ ಬಿದ್ದು ನೇರವಾಗಿ ಒಂದು ಜೇನು ಹುಳದ ಮೇಲೆ ಕೂತ್ಬಿಡ್ತಾನೆ. ಕಣ್ಣಿಗೆ ಬಟ್ಟೆ ಸುತ್ತಿಕೊಂಡಿದೆ, ಕೆಳಗಡೆ ಜೇನು ಹುಳ ಕಚ್ಚಿದೆ. ನೋವ ತಡ್ಕೊಳ್ಳೋಕೆ ಆಗದೆ ಫರ್ಡಿನಾಂಡ್ ಫೆಸ್ಟಿವಲ್ ನಲ್ಲೆಲ್ಲ ಓಡಾಡ್ತಾನೆ. ಜನ ಫುಲ್ ಪ್ಯಾನಿಕ್ ಆಗ್ತಾರೆ. ಆ ಗಡಿಬಿಡಿಲಿ ಬಲೂನ್ ಅಂಗಡಿಗೆ ಗುದ್ದುತ್ತಾನೆ. ಒಂದು ಮಗು ಹಾರಿ ಹೋಗಿ ಇವನ ಕೊಂಬಿಗೆ ಸಿಕ್ಕಾಕೊಳ್ಳುತ್ತೆ. ಆ ಮಗು ಆಟ ಅನ್ಕೊಂಡು ಕಣ್ಣಿಗೆ ಕಟ್ಟಿದ್ದ ಬಟ್ಟೆನ ತೆಗೆಯುತ್ತೆ. ಎದುರುಗಡೆ ಕಾರ್ ಬರ್ತಿದೆ ಅಂತ ಗೊತ್ತಾಗಿ ಬ್ರೇಕ್ ಹಾಕೋಕೆ ಹೋಗ್ತಾನೆ. ಆದ್ರೆ ಜಾರಿ ಹೋಗಿ ಕಾರ್ಗೆ ಗುತ್ತಾನೆ. ಮಗು ಹಾರಿ ಹೋಗುತ್ತೆ. ಫರ್ಡಿನಾಂಡ್ ಕಷ್ಟಪಟ್ಟು ಆ ಮಗುನ ಕ್ಯಾಚ್ ಹಿಡಿದು ಕೆಳಗೆ ಬೀಳದ ಹಾಗೆ ಕಾಪಾಡ್ತಾನೆ. ಫರ್ಡಿನಾಂಡ್ ಸೈಲೆಂಟ್ ಆಗ್ತಾನೆ. ಆದ್ರೆ ಅಲ್ಲಿರೋ ಜನ ಇವನು ಡೇಂಜರ್ ಅನ್ಕೊಂಡು ಅನಿಮಲ್ ಕಂಟ್ರೋಲ್ಗೆ ಫೋನ್ ಮಾಡ್ತಾರೆ. ಪ್ಯಾಕೋ ನಾಯಿ ನಾನು ಡೈವರ್ಟ್ ಮಾಡ್ತೀನಿ, ನೀನು ಎಸ್ಕೇಪ್ ಆಗು ಅಂತ ಹೇಳುತ್ತೆ. ಆದ್ರೆ ಜನ ನಾಯಿನ ಬಿಟ್ಟು ಗೂಳಿ ಹಿಂದೆ ಬೀಳ್ತಾರೆ. ಓಡಿ ಹೋಗಿ ಒಂದು ಮನೆ ಒಳಗೆ ಅವಿತುಕೊಳ್ತಾನೆ. ಆದ್ರೂ ಅದು ಎಂಥ ಮನೆ ಅಂದ್ರೆ ಪೂರ್ತಿ ಗಾಜಿನ ಸಾಮಾನು ಇರೋ ಮ್ಯೂಸಿಯಂ ತರ ಇರುತ್ತೆ. ಅಷ್ಟು ದೈತ್ಯಾಕಾರವಾಗಿದ್ರೂ ಫರ್ಡಿನಾಂಡ್ ಏನು ಒಡಿಬಾರದು ಅಂತ ನಿಧಾನಕ್ಕೆ ನಡೀತಾನೆ. ಅಲ್ಲಿದ್ದ ಅಜ್ಜಿ ಇವನ ಬಾಲನ ಕಸ ಗುಡಿಸೋ ಪೊರಕೆ ಅನ್ಕೊಂಡು ಎಳಿತಾರೆ. ಅದು ಹೋಗಿ ಇವನ ಮೂಗಿಗೆ ಟಚ್ ಆಗುತ್ತೆ. ಜೋರಾಗಿ ಸೀನು ಬಂದು ಅಜ್ಜಿ ಕಿಟಕಿಯಿಂದ ಆಚೆ ಹಾರ್ತಾರೆ. ಇವನು ಸಿಕ್ಕಾಕೊಳ್ತಾನೆ. ಅನಿಮಲ್ ಕಂಟ್ರೋಲ್ನವರು ಇವನನ್ನ ಹಿಡಿದು ಟ್ರಕ್ಗೆ ಹಾಕ್ತಾರೆ. ನೀನಾ ಅಳುತ್ತಾ ಪ್ಲೀಸ್ ಬಿಟ್ಬಿಡಿ ಅಂತ ಕೇಳಿದ್ರೂ ಯಾರೂ ಕರುಣೆ ತೋರಿಸಲ್ಲ. ಗಾಡಿ ಕಾಸಾ ಡೆಲ್ ಟೊರೋ ಕಡೆ ಹೊರಟು ಹೋಗುತ್ತೆ. ದಿನ ಪೂರ್ತಿ ಎಚ್ಚರವಾಗಿದ್ದ ಫರ್ಡಿನಾಂಡ್ ರಾತ್ರಿ ಕಾಸಾ ಡೆಲ್ ಟೊರೋ ತಲುಪ್ತಾನೆ. ಹಳೆ ಜಾಗ ನೋಡಿ ಭಯ ಆಗಿ ಕೊಂಬನ್ನ ರೈಲಿಂಗ್ಗೆ ಸಿಕ್ಕಿಸ್ಕೋತಾನೆ. ಓನರ್ ಮೊರೆನೋ ಗೂಳಿನ ಸಮಾಧಾನ ಮಾಡೋಕೆ ಕಂಫರ್ಟ್ ಗೋಟ್ನ ತನ್ನಿ ಅಂತ ಹೇಳ್ತಾನೆ. ಲೂಪೆ ಅನ್ನೋ ಹುಚ್ಚು ಮೇಕೆನ ಟ್ರಕ್ ಒಳಗೆ ಹಾಕ್ತಾರೆ. ಅದು ಲಟಲಟ ಅಂತ ಮಾತಾಡಿ ಇವನ ತಲೆ ಕೆಡಿಸುತ್ತೆ.
ಫರ್ಡಿನಾಂಡ್ ಕೊಂಬು ಬಿಡಿಸ್ಕೊಂಡು ಉರುಳಿದಾಗ ಆ ಮೇಕೆ ಚಪ್ಪಟೆ ಆಗೋಗುತ್ತೆ. ಫರ್ಡಿನಾಂಡ್ ಸಾರಿ ಕೇಳಿ ಹೆಲ್ಪ್ ಕೇಳ್ತಾನೆ. ಆದ್ರೆ ಆ ಕ್ರೇಜಿ ಮೇಕೆ ಇವನಿಗೆ ಕೋಚಿಂಗ್ ಬೇಕು ಅನ್ಕೊಂಡು ಬಾಡಿ ಅನಾಲಿಸಿಸ್ ಮಾಡೋಕೆ ಶುರು ಮಾಡುತ್ತೆ. ಲೂಪೆ ಇವನನ್ನ ಅಖಾಡಕ್ಕೆ ಕರ್ಕೊಂಡು ಹೋಗಿ ತನ್ನ ಹೊಸ ಸ್ಟೂಡೆಂಟ್ ಅಂತ ಬಿಲ್ಡಪ್ ಕೊಡುತ್ತೆ. ಬೇರೆ ಗೂಳಿಗಳು ಇವನನ್ನ ಗುರುತು ಹಿಡೀತಾರೆ. ವ್ಯಾಲಿಯಂಟೆ ಬಂದು ಚಿಕ್ಕವನಿದ್ದಾಗ ಮಾಡಿದ ಹಾಗೆ ರೇಗಿಸೋಕೆ ನೋಡ್ತಾನೆ. ಆದ್ರೆ ಫರ್ಡಿನಾಂಡ್ ಫೈಟ್ ಮಾಡಲ್ಲ ಅಂತ ಸುಮ್ಮನಾಗ್ತಾನೆ. ಲೂಪೆ ಇವನನ್ನ ಕೊಟ್ಟಿಗೆಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಮೂರು ಮುಳ್ಳುಹಂದಿಗಳು ಊಟ ಕದಿಯೋಕೆ ಬಂದಿರ್ತಾವೆ. ಲೂಪೆ ಅವನ್ನ ಬೈದಾಗ ಜಗಳ ಶುರು ಆಗುತ್ತೆ. ಫರ್ಡಿನಾಂಡ್ ಜಗಳ ಬಿಡಿಸಿ ಮುಳ್ಳುಹಂದಿಗಳಿಗೆ ಊಟ ಕೊಟ್ಟು ಹೆಲ್ಪ್ ಮಾಡ್ತಾನೆ. ಇಲ್ಲಿಂದ ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡಿ ಎಲೆಕ್ಟ್ರಿಕ್ ಫೆನ್ಸ್ ಹತ್ರ ಹೋಗ್ತಾನೆ. ಆದ್ರೆ ಮುಟ್ಟಿದ ತಕ್ಷಣ ಕರೆಂಟ್ ಹೊಡೆದು ಶಾಕ್ ಆಗುತ್ತೆ. ಮೂರು ಕುದುರೆಗಳು ಬಂದು ಇವನ ಅವಸ್ಥೆ ನೋಡಿ ನಗ್ತಾವೆ. ಫೆನ್ಸ್ ದಾಟೋಕೆ ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಆ ಪೋಲಿ ಕುದುರೆಗಳು ಇನ್ನೊಂದು ಸಲ ಬಂದ್ರೆ ಮನುಷ್ಯರಿಗೆ ಹೇಳ್ತೀವಿ ಅಂತ ಹೆದರಿಸ್ತಾವೆ. ಮಾರನೇ ಬೆಳಗ್ಗೆ ಲೆಜೆಂಡರಿ ಮ್ಯಾಟ್ಡೋರ್ ಎಲ್ ಪ್ರಿಮೆರೋ ಬರ್ತಿದ್ದಾನೆ ಅನ್ನೋ ಸುದ್ದಿ ಲೂಪೆಗೆ ಗೊತ್ತಾಗುತ್ತೆ. ಈ ವಿಷಯ ಹೇಳೋಕೆ ಹೋಗಿ ಫರ್ಡಿನಾಂಡ್ ಬಾಲ ತುಳಿದು ಗೋಡೆಗೆ ಹೋಗಿ ಬಡಕ್ಕೋತಾಳೆ. ಎಲ್ ಪ್ರಿಮೆರೋ ಬಂದು ತನ್ನ ಕೊನೆ ಫೈಟ್ಗೆ ಬೆಸ್ಟ್ ಗೂಳಿ ಬೇಕು ಅಂತ ಮೊರೆನೋಗೆ ಹೇಳ್ತಾನೆ. ಎಲ್ಲಾ ಗೂಳಿಗಳನ್ನ ಅಖಾಡಕ್ಕೆ ಬಿಡ್ತಾರೆ. ಫರ್ಡಿನಾಂಡ್ ಬರೋಕೆ ಒಪ್ಪಲ್ಲ. ವ್ಯಾಲಿಯಂಟೆ ಹಿಂದೆಯಿಂದ ಒದ್ದು ಆಚೆ ತಳ್ಳುತ್ತಾನೆ. ಮ್ಯಾಟಡೋರ್ನ ಇಂಪ್ರೆಸ್ ಮಾಡೋಕೆ ಎಲ್ಲರೂ ಫೈಟ್ ಶುರು ಮಾಡ್ತಾರೆ. ಆದ್ರೆ ಮ್ಯಾಕಿನಾ ಅನ್ನೋ ಗೂಳಿ ಎಂಪ್ಲಾಯೀಸ್ನ ಅಟ್ಟಾಡಿಸುತ್ತೆ. ವ್ಯಾಲಿಯಂಟೆ ಬೇಕಂತಲೇ ಫರ್ಡಿನಾಂಡ್ಗೆ ಗುತ್ತಾನೆ. ಆದ್ರೆ ಗ್ವಾಪೋ ಅಡ್ಡ ಬಂದು ವ್ಯಾಲಿಯಂಟೆನ ಕೆಡವುತ್ತಾನೆ. ಸಿಟ್ಟಲ್ಲಿ ವ್ಯಾಲಿಯಂಟೆ ಗ್ವಾಪೋಗೆ ಚಾಲೆಂಜ್ ಮಾಡ್ತಾನೆ. ಟೆನ್ಷನ್ ತಡ್ಕೊಳ್ಳೋಕೆ ಆಗದೆ ಗ್ವಾಪೋ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಅವನನ್ನ ನೋಡೋಕೆ ಹೋಗಿ ಫರ್ಡಿನಾಂಡ್ ಮ್ಯಾಕಿನಾನ ಗೋಡೆಗೆ ಎಸಿತಾನೆ. ಇವರ ಅವಸ್ಥೆ ನೋಡಿ ಎಲ್ ಪ್ರಿಮೆರೋಗೆ ಸಿಟ್ಟು ಬಂದು ಎಲ್ಲಾ ವೇಸ್ಟ್ ಬಾಡಿಗಳು ಅಂತ ಫೈಟ್ ಕ್ಯಾನ್ಸಲ್ ಮಾಡ್ತಾನೆ. ಮೊರೆನೋ ಪ್ಲೀಸ್ ಇನ್ನೊಂದು ಚಾನ್ಸ್ ಕೊಡಿ ಅಂತ ಕೇಳ್ಕೊತಾನೆ. ಒಳ್ಳೆ ಗೂಳಿ ಸಿಗಲಿಲ್ಲ ಅಂದ್ರೆ ನಿನ್ನ ಕಾಸಾ ಡೆಲ್ ಟೊರೋ ಕತೆ ಮುಗೀತು ಅಂತ ಮ್ಯಾಟ್ಡೋರ್ ವಾರ್ನಿಂಗ್ ಕೊಡ್ತಾನೆ. ಆಮೇಲೆ ಎಲ್ಲಾ ಗೂಳಿಗಳು ಫರ್ಡಿನಾಂಡ್ ಮೇಲೆ ರೇಗಾಡ್ತಾವೆ. ಆಚೆ ಗ್ವಾಪೋ ಖುಷಿಯಿಂದ ಕೂಗೋದು ಕೇಳುತ್ತೆ. ಅವನು ತಾನೇ ಸೆಲೆಕ್ಟ್ ಆಗಿರೋದು ಅನ್ಕೊಂಡಿರ್ತಾನೆ. ಆದ್ರೆ ಅದು ವಿನ್ನರ್ಸ್ ಟ್ರಕ್ ಅಲ್ಲ, ಕಸಾಯಿ ಖಾನೆಗೆ ಹೋಗೋ ಗಾಡಿ ಅಂತ ಬೋನ್ಸ್ಗೆ ಗೊತ್ತಾಗುತ್ತೆ. ಆ ರಾತ್ರಿ ಫರ್ಡಿನಾಂಡ್ ಎಲ್ಲರನ್ನೂ ಸಮಾಧಾನ ಮಾಡ್ತಾನೆ. ಮಾರನೇ ದಿನ ಟ್ರೈನಿಂಗ್ ನಡೀತಾ ಇರುತ್ತೆ. ಫರ್ಡಿನಾಂಡ್ಗೆ ಗ್ವಾಪೋ ನೆನ್ಪೇ ಕಾಡ್ತಾ ಇರುತ್ತೆ. ಆಂಗಸ್ ಬ್ಯಾರೆಲ್ಗೆ ಗುದ್ದೋಕೆ ಹೋಗುವಾಗ ಅಡ್ಡಲಾಗಿ ಒಂದು ಮೊಲ ಬರೋದನ್ನ ಫರ್ಡಿನಾಂಡ್ ನೋಡ್ತಾನೆ. ಆಂಗಸ್ನ ತಡೆದು ಮೊಲನ ಕಾಪಾಡ್ತಾನೆ. ಆದ್ರೆ ಮೊಲ ಭಯದಲ್ಲಿ ಪ್ರಜ್ಞೆ ತಪ್ಪುತ್ತೆ. ಮೊಲನ ಎಬ್ಬಿಸ್ತಾನೆ. ಆದ್ರೆ ಲೂಪೆ ಬಂದು ಫೈಟಿಂಗ್ ಅಂದ್ರೆ ಡ್ಯಾನ್ಸ್ ತರ ಮಾಡ್ಬೇಕು ಅಂತ ಕ್ಲಾಸ್ ತಗೋತಾಳೆ. ಆ ಕುದುರೆಗಳು ಮತ್ತೆ ಬಂದು ಗೂಳಿಗಳು ಡ್ಯಾನ್ಸ್ ಮಾಡ್ತಾವ ಅಂತ ಕಿಚಾಯಿಸ್ತಾವೆ. ಅವರಿಗೆ ಪಾಠ ಕಲಿಸ್ಲೇಬೇಕು ಅಂತ ಫರ್ಡಿನಾಂಡ್ ಫೆನ್ಸ್ ಹತ್ರ ಹೋಗಿ ಸಖತ್ತಾಗಿ ಟ್ಯಾಪ್ ಡ್ಯಾನ್ಸ್ ಮಾಡ್ತಾನೆ. ಕುದುರೆಗಳು ಕೂಡ ಟೀಮ್ ಆಗಿ ಸ್ಟೆಪ್ಸ್ ಹಾಕ್ತಾವೆ.
ಎಲ್ಲಾ ಗೂಳಿಗಳು ಮುಳ್ಳುಹಂದಿಗಳು ಸೇರ್ಕೊಂಡು ಬ್ರೇಕ್ ಡ್ಯಾನ್ಸ್ ಮಾಡಿ ಧೂಳೆಬ್ಬಿಸ್ತಾರೆ. ಕೊನೆಗೆ ಮ್ಯಾಕಿನಾ ಮತ್ತೆ ಲೀಡರ್ ಕುದುರೆ ಮಧ್ಯೆ ಕಾಂಪಿಟೇಷನ್ ನಡೆಯುತ್ತೆ. ಗೂಳಿಗಳೇ ಗೆಲ್ತಾರೆ. ಸೋತ ಕುದುರೆಗಳು ತಮ್ಮಲ್ಲೇ ಜಗಳಾಡಿ ಎಲೆಕ್ಟ್ರಿಕ್ ಫೆನ್ಸ್ ಮೇಲೆ ಬಿದ್ದು ಕರೆಂಟ್ ಶಾಕ್ ತಿಂತಾವೆ. ಸೆಲೆಬ್ರೇಷನ್ ಟೈಮಲ್ಲಿ ಫೈಟ್ ಮಾಡ್ಲಿಲ್ಲ ಅಂದ್ರೆ ಕಸಾಯಿ ಖಾನೆಗೆ ಹೋಗ್ಬೇಕು ಅಂತ ವ್ಯಾಲಿಯಂಟೆ ನೆನಪು ಮಾಡ್ತಾನೆ. ಇಲ್ಲಿಂದ ಆಚೆ ಹೋದ್ರೆ ಫ್ರೀ ಆಗಿರಬೋದು ಅಂತ ಫರ್ಡಿನಾಂಡ್ ಹೇಳ್ತಾನೆ. ನೀನು ನಿಜವಾಗ್ಲೂ ಫ್ರೀ ಆಗಿದ್ರೆ ಇಲ್ಲಿಗೆ ಯಾಕೆ ವಾಪಸ್ ಬರ್ತಿದ್ದೆ ಅಂತ ವ್ಯಾಲಿಯಂಟೆ ಮರುಪ್ರಶ್ನೆ ಹಾಕ್ತಾನೆ. ಅವನ ಮಾತು ಕೇಳಿ ಎಲ್ಲರೂ ಮತ್ತೆ ಟ್ರೈನಿಂಗ್ಗೆ ಹೋಗ್ತಾರೆ. ಫರ್ಡಿನಾಂಡ್ ಮತ್ತೆ ಒಂಟಿಯಾಗ್ತಾನೆ. ರಾತ್ರಿ ಲೂಪೆನ ನೀನಾ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಫರ್ಡಿನಾಂಡ್ ಪ್ಲಾನ್ ಮಾಡ್ತಾನೆ. ಎಸ್ಕೇಪ್ ಆಗೋಕೆ ಮನೆ ಮೂಲಕಾನೇ ಹೋಗ್ಬೇಕು ಅಂತ ಮುಳ್ಳುಹಂದಿಗಳು ಹೇಳ್ತಾವೆ. ವಿಂಡೋ ಇಂದ ಗ್ಯಾರೇಜ್ಗೆ ಜಂಪ್ ಮಾಡ್ತಾನೆ. ಆದ್ರೆ ಎಲ್ ಪ್ರಿಮೆರೋ ಕಾರ್ ಮೇಲೆ ಬಿದ್ದು ಅಲಾರಾಮ್ ಆನ್ ಆಗುತ್ತೆ. ಮನುಷ್ಯರನ್ನ ಡೈವರ್ಟ್ ಮಾಡೋಕೆ ಮುಳ್ಳುಹಂದಿಗಳು ಡ್ಯಾನ್ಸ್ ಮಾಡ್ತಾವೆ. ಮನೆ ಒಳಗೆ ಹೋದಾಗ ಗೋಡೆ ಮೇಲೆ ಅಪ್ಪನ ಫೋಟೋ ಮತ್ತೆ ಅದರ ಮೇಲೆ ಅಪ್ಪನ ಕೊಂಬು ಹಾಕಿರೋದನ್ನ ನೋಡ್ತಾನೆ. ಸುತ್ತಲೂ ನೋಡಿದ್ರೆ ಬರೀ ಕೊಂಬುಗಳೇ ಇರುತ್ತೆ. ಅಂದ್ರೆ ಅಖಾಡಕ್ಕೆ ಹೋದ್ರೆ ಸಾವು ಗ್ಯಾರಂಟಿ ಅಂತ ಅವನಿಗೆ ಅರ್ಥ ಆಗುತ್ತೆ. ಫ್ರೆಂಡ್ಸ್ಗೆ ವಿಷಯ ಹೇಳೋಕೆ ಓಡ್ತಾನೆ. ಆದ್ರೆ ವ್ಯಾಲಿಯಂಟೆ ನಂಬಲ್ಲ. ಫರ್ಡಿನಾಂಡ್ನ ಕೆಸರಲ್ಲಿ ತಳ್ಳಿ ಫೈಟ್ಗೆ ಕರೀತಾನೆ. ವ್ಯಾಲಿಯಂಟೆ ಕೊಂಬು ಮುರಿಯೋವರೆಗೂ ಫರ್ಡಿನಾಂಡ್ ಸುಮ್ಮನಿರ್ತಾನೆ. ಆಮೇಲೆ ಅವನನ್ನ ಸೋಲಿಸ್ತಾನೆ. ಬಾಲ್ಕನಿಯಿಂದ ಇದನ್ನ ನೋಡಿದ ಎಲ್ ಪ್ರಿಮೆರೋ ಫರ್ಡಿನಾಂಡ್ನ ತನ್ನ ಎದುರಾಳಿಯಾಗಿ ಸೆಲೆಕ್ಟ್ ಮಾಡ್ತಾನೆ. ವ್ಯಾಲಿಯಂಟೆ ಕೆಲಸಕ್ಕೆ ಬರಲ್ಲ ಅಂತ ಕಸಾಯಿ ಖಾನೆಗೆ ಕಳಿಸೋಕೆ ಆರ್ಡರ್ ಮಾಡ್ತಾರೆ. ವ್ಯಾಲಿಯಂಟೆನ ಬಿಟ್ಟು ಬರೋಕೆ ಆಗಲ್ಲ ಅಂತ ಫರ್ಡಿನಾಂಡ್ ಹಠ ಹಿಡೀತಾನೆ. ಚಾಡಿ ಹೇಳೋ ಕುದುರೆಗಳನ್ನ ಮುಳ್ಳುಹಂದಿಗಳು ಲಾಕ್ ಮಾಡ್ತಾವೆ. ಮ್ಯಾಕಿನಾ ವೈರ್ ಕಚ್ಚಿ ಪವರ್ ಕಟ್ ಮಾಡ್ತಾನೆ. ವ್ಯಾಲಿಯಂಟೆನ ಉಳಿಸೋಕೆ ಫರ್ಡಿನಾಂಡ್ ಕಸಾಯಿ ಖಾನೆಗೆ ಓಡ್ತಾನೆ. ವ್ಯಾಲಿಯಂಟೆ ಬದುಕೋ ಆಸೆನೇ ಬಿಟ್ಟಿರ್ತಾನೆ. ಆದ್ರೆ ಗ್ವಾಪೋ ಸಹಾಯಕ್ಕೆ ಕೂಗೋದು ಕೇಳುತ್ತೆ. ಗ್ವಾಪೋನ ಉಳಿಸೋಕೆ ಹೋದಾಗ ಸೆನ್ಸರ್ ಆನ್ ಆಗಿ ಮಿಷನ್ಗಳು ಚಾಲು ಆಗುತ್ತೆ. ಫೈನಲಿ ವ್ಯಾಲಿಯಂಟೆ ಮನಸ್ಸು ಬದಲಾಯಿಸಿ ಕಬ್ಬಿಣದ ರಾಡ್ ಇಂದ ಮಿಷನ್ ಜಾಮ್ ಮಾಡಿ ಗ್ವಾಪೋನ ಉಳಿಸ್ತಾನೆ. ಮೂರು ಜನ ಕನ್ವೇಯರ್ ಬೆಲ್ಟ್ ಮೇಲೆ ಬಿದ್ದು ಗ್ರೈಂಡರ್ ಹತ್ರ ಹೋಗ್ತಾರೆ. ಅದಷ್ಟಕ್ಕೆ ಐಸ್ ಮಷೀನ್ ಮೂಲಕ ಜಾರಿ ಕಸದ ತೊಟ್ಟಿಗೆ ಬಂದು ಬೀಳ್ತಾರೆ. ಎಲ್ಲರೂ ವಿನ್ನರ್ಸ್ ಟ್ರಕ್ ಮೇಲೆ ಬಿದ್ದು ಹ್ಯೂಮನ್ಸ್ಗೆ ಎಚ್ಚರ ಆಗುತ್ತೆ. ಲೂಪೆ ಮತ್ತೆ ಮುಳ್ಳುಹಂದಿಗಳು ಡ್ರೈವಿಂಗ್ ಸೀಟ್ಗೆ ಬರ್ತಾರೆ. ಗೂಳಿಗಳೆಲ್ಲ ಹಿಂದೆ ಹತ್ತಿಕೊಳ್ತಾರೆ. ಗೇಟ್ ಇಂದ ಸ್ಪೀಡ್ ಆಗಿ ಹೋಗುವಾಗ ಆ ಮೊಲ ಮತ್ತೆ ಟ್ರಕ್ ಮುಂದೆ ಬಂದು ಪ್ರಜ್ಞೆ ತಪ್ಪುತ್ತೆ. ಫರ್ಡಿನಾಂಡ್ ಅದನ್ನ ಎತ್ಕೋತಾನೆ. ಮ್ಯಾಕಿನಾ ತನ್ನ ಮೈಯಲ್ಲಿರೋ ಕರೆಂಟ್ ಯೂಸ್ ಮಾಡಿ ಶಾಕ್ ಕೊಟ್ಟು ಮೊಲನ ಎಬ್ಬಿಸ್ತಾನೆ. ಮ್ಯಾಡ್ರಿಡ್ ಸಿಟಿಗೆ ಬರ್ತಾರೆ. ಆದ್ರೆ ಫುಲ್ ಟ್ರಾಫಿಕ್ ಜಾಮ್.
ಎಂಪ್ಲಾಯೀಸ್ ಇವ್ರನ್ನ ಚೇಸ್ ಮಾಡ್ಕೊಂಡು ಬರ್ತಾರೆ. ಫರ್ಡಿನಾಂಡ್ ಎಲ್ಲರನ್ನ ಕರ್ಕೊಂಡು ರೈಲ್ವೆ ಸ್ಟೇಷನ್ ಕಡೆ ಓಡ್ತಾನೆ. ಆದ್ರೆ ಟ್ರೈನ್ ಅಷ್ಟೊತ್ತಿಗಾಗ್ಲೇ ಹೊರಟಿರುತ್ತೆ. ಕೈಯಿಂದ ನೂಕೋ ಹ್ಯಾಂಡ್ ಕಾರ್ಟ್ನಲ್ಲಿ ಎಲ್ಲರೂ ಟ್ರೈನ್ ಹಿಡಿಯೋಕೆ ನೋಡ್ತಾರೆ. ಮನುಷ್ಯರು ಹತ್ರ ಬರ್ತಿದ್ದಾರೆ ಅಂತ ಗೊತ್ತಾಗಿ ಫರ್ಡಿನಾಂಡ್ ಫ್ರೆಂಡ್ಸ್ನ ಟ್ರೈನ್ ಹತ್ತಿಸಿ ತಾನು ಮಾತ್ರ ಅಡ್ಡ ನಿಂತು ಸ್ಯಾಕ್ರಿಫೈಸ್ ಮಾಡ್ತಾನೆ, ಮತ್ತೆ ಸಿಕ್ಕಾಕೊಳ್ತಾನೆ. ಫರ್ಡಿನಾಂಡ್ನ ಮ್ಯಾಡ್ರಿಡ್ ಅಖಾಡಕ್ಕೆ ತರ್ತಾರೆ. ಟಿವಿಯಲ್ಲಿ ನ್ಯೂಸ್ ನೋಡಿದ ಜುವಾನ್ ನೀನಾನ ಕರ್ಕೊಂಡು ಮ್ಯಾಡ್ರಿಡ್ಗೆ ಓಡ್ತಾನೆ. ಅಖಾಡದಲ್ಲಿ ಒಬ್ಬಾಕೆ ಎಲ್ ಪ್ರಿಮೆರೋಗೆ ಹೂವು ಎಸಿತಾಳೆ. ಅವನು ಅದನ್ನ ತುಚ್ಛವಾಗಿ ಬಿಸಾಕ್ತಾನೆ. ಗೇಟ್ ಓಪನ್ ಆಗುತ್ತೆ. ಫರ್ಡಿನಾಂಡ್ ಕಾಮ್ ಆಗಿ ಎಂಟ್ರಿ ಕೊಡ್ತಾನೆ. ಎಲ್ ಪ್ರಿಮೆರೋ ಎಷ್ಟೇ ಪ್ರೊವೋಕ್ ಮಾಡಿದ್ರೂ ಫರ್ಡಿನಾಂಡ್ ಸುಮ್ಮನೆ ಕೂತ್ಬಿಡ್ತಾನೆ. ಮ್ಯಾಟ್ಡೋರ್ ತನ್ನ ಶಿಷ್ಯರಿಗೆ ಹೇಳಿ ಬರ್ಜಿಯಿಂದ ಚುಚ್ಚೋಕೆ ಹೇಳ್ತಾನೆ. ಫರ್ಡಿನಾಂಡ್ ಅದ್ರಿಂದ ತಪ್ಪಿಸ್ಕೊಂಡು ಸುಮ್ಮನೆ ಓಡ್ತಾನೆ ಹೊರತು ಯಾರ ಮೇಲೂ ಅಟ್ಯಾಕ್ ಮಾಡಲ್ಲ. ಈ ಗಲಾಟೆಲಿ ಎಲ್ ಪ್ರಿಮೆರೋ ಕೇಪ್ ಫರ್ಡಿನಾಂಡ್ ಕೊಂಬಿಗೆ ಸಿಕ್ಕಾಕೊಂಡು ಕಣ್ಣು ಮುಚ್ಚೋಗುತ್ತೆ. ಮ್ಯಾಟ್ಡೋರ್ ಕೇಪ್ ತಗೊಳ್ಳೋಕೆ ಹೋಗಿ ಫರ್ಡಿನಾಂಡ್ ಬೆನ್ ಮೇಲೆ ಬೀಳ್ತಾನೆ. ಫರ್ಡಿನಾಂಡ್ ಗೊತ್ತಿಲ್ದೇನೆ ಮ್ಯಾಟ್ಡೋರ್ನ ಅಖಾಡದಿಂದ ಆಚೆ ಎಸಿತಾನೆ. ಅವನಿಗೆ ಫುಲ್ ಅವಮಾನ ಆಗುತ್ತೆ. ಸಿಟ್ಟಿಗೆದ್ದ ಎಲ್ ಪ್ರಿಮೆರೋ ಎರಡು ಬರ್ಜಿ ಹಿಡ್ಕೊಂಡು ಕೊಲ್ಲೋಕೆ ಬರ್ತಾನೆ. ಫರ್ಡಿನಾಂಡ್ ತಪ್ಪಿಸ್ಕೋತಾನೆ, ಆದ್ರೆ ಕೊನೆಗೆ ಬರ್ಜಿ ಏಟು ಬೀಳುತ್ತೆ. ಸಿಟ್ಟಲ್ಲಿ ಫರ್ಡಿನಾಂಡ್ ಮ್ಯಾಟ್ಡೋರ್ನ ತುಳಿಯೋಕೆ ಹೋಗ್ತಾನೆ. ಆದ್ರೆ ಮರಳಲ್ಲಿ ಬಿದ್ದಿರೋ ಹೂವು ನೋಡಿ ತಾನು ಯಾರು ಅಂತ ನೆನಪಾಗುತ್ತೆ. ಕೂಲಾಗಿ ಮ್ಯಾಟ್ಡೋರ್ನ ಬಿಟ್ಬಿಡ್ತಾನೆ. ಎಲ್ ಪ್ರಿಮೆರೋ ಕತ್ತಿ ಹಿರೀತಾನೆ. ಫರ್ಡಿನಾಂಡ್ ಎದೆ ತೋರಿಸಿ ಸುಮ್ಮನೆ ಕೂತ್ಬಿಡ್ತಾನೆ. ಇದನ್ನ ನೋಡಿದ ಜನರಿಗೆ ಕರಳು ಚುರ್ ಅನ್ನುತ್ತೆ. ಇವನನ್ನ ಸಾಯಿಸ್ಬೇಡಿ ಅಂತ ಒಕ್ಕೊರಲಿಂದ ಕೂಗ್ತ. ಜನರ ಮಾತಿಗೆ ಬೆಲೆ ಕೊಟ್ಟು ಮ್ಯಾಟ್ಡೋರ್ ಕತ್ತಿ ಕೆಳಗಿಟ್ಟು ಫರ್ಡಿನಾಂಡ್ಗೆ ಸಲಾಂ ಹೊಡೆದು ಹೋಗ್ತಾನೆ. ನೀನಾ ಅಖಾಡಕ್ಕೆ ಓಡಿ ಬಂದು ಫರ್ಡಿನಾಂಡ್ನ ತಪ್ಕೋತಾಳೆ. ಬೇರೆ ಗೂಳಿಗಳು ಹೆಲ್ಪ್ ಮಾಡೋಕೆ ಬರ್ತಾವೆ, ಆದ್ರೆ ಯುದ್ಧ ಅಷ್ಟೊತ್ತಿಗಾಗ್ಲೇ ಗೆದ್ದಾಗಿದೆ. ಕೊನೆಗೆ ಮೊರೆನೋ ಸೋಲೊಪ್ಪಿಕೊಳ್ತಾನೆ. ಲೂಪೆ, ಫರ್ಡಿನಾಂಡ್ ಮತ್ತೆ ಎಲ್ಲಾ ಗೂಳಿಗಳು ನೀನಾ ಜೊತೆ ಫಾರ್ಮ್ ಹೌಸ್ಗೆ ಹೋಗಿ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಾರೆ.
Please like and subscribe.